ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗ್ತಾ ಇರುವಂಥ 14 ಆನೆಗಳ ಪೈಕಿ ಧನಂಜಯ ಕೂಡ ಒಬ್ಬ. ಧನಂಜಯನ ವಿಶೇಷತೆಯನ್ನು ಮತ್ತು ಆ ಆನೆ ಎಲ್ಲಿ ಸಿಕ್ತು ಅನ್ನೋ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸದ್ಯ ನಾನಿವತ್ತು ಅಂಬಾವಿಲಾಸ ಅರಮನೆಯ ಆವರಣದಲ್ಲಿರುವಂಥ ಆನೆಗಳ ಶಿಬಿರದಲ್ಲಿದ್ದೇನೆ. ಸದ್ಯ ಇವಾಗ ನೋಡ್ತಾ ಇರ್ಬೋದು, ಧನಂಜಯನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ದೃಶ್ಯದಲ್ಲಿ. ಕಳೆದ ಬಾರಿ ನಿಶಾನೆ ಆನೆಯಾಗಿದ್ದಂತಹ ಧನಂಜಯ 45 ವರ್ಷದ ಗಂಡಾನೆ ಆಗಿದ್ದಾನೆ. ಶರೀರದ ಎತ್ತರ 2.80 ಮೀಟರ್, ಶರೀರದ ಉದ್ದ 3.84 ಮೀಟರ್. ಧನಂಜಯನ ತೂಕ 5310 ಕೆಜಿ ಇದ್ದು, ಇವನನ್ನು ದುಬಾರೆ ಆನೆ ಶಿಬಿರದಿಂದ ಕರ್ಕೊಂಡು ಬರಲಾಗಿದೆ. ಈ ಆನೆ 2013 ಹಾಸನ ಜಿಲ್ಲೆಯ ಯಸಳೂರು ವಲಯದ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಯಿತು ಎಂಬ ಮಾಹಿತಿ ಸಿಕ್ಕಿದ್ರೆ, ಶಕ್ತಿ ದೇಹ ಹಾಗೂ ಶಿಸ್ತುಪೂರ್ಣ ನಡತೆಯೊಂದಿಗೆ ಈ ಆನೆ ಶಕ್ತಿಶಾಲಿ ಎಂಬ ಹೆಗ್ಗಳಿಕೆಗೂ ಪಾತ್ರ ಆಗಿರೋದು ವಿಶೇಷ. ಜೊತೆಗೆ ವಿಶೇಷವಾದ ತರಬೇತಿಯನ್ನು ಈ ಒಂದು ಆನೆಗೆ ಕೊಡ್ತಾ ಇದ್ದು, ಕಾಡಾನೆ ಮತ್ತು ಹುಲಿಗಳನ್ನು ಸೆರೆ ಹಿಡಿಯುವಂಥ ಪ್ರಮುಖ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರೋದು ವಿಶೇಷ. ಭಾಗಿಯಾಗಿರುವಂಥ ಅನೇಕ ಆನೆ ಕಾರ್ಯಾಚರಣೆಗಳಲ್ಲಿ ಮತ್ತು ಹುಲಿ ಕಾರ್ಯಾಚರಣೆಗಳಲ್ಲಿ ಯಶಸ್ವಿಯಾಗಿದ್ದಾನೆ. ಧನಂಜಯ ಅನ್ನೋ ಹೆಸರಿಗೂ ಕೂಡ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿರೋದು ಕೂಡ ವಿಶೇಷ. ಜೊತೆಗೆ ದಸರಾದಲ್ಲಿ ನಂಬಿಕಸ್ಥ ಹಾಗೂ ಆ ಆನೆಗಳ ಜೊತೆ ಶೋಭೆ ತರುವಂಥ ವಿಶೇಷ ಆನೆ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದ್ದಾನೆ. ತನ್ನ ಶಕ್ತಿಶಾಲಿ ಸ್ವರೂಪದಿಂದಲೇ ದಸರಾದಲ್ಲಿ ಮುಖ್ಯ ಭೂಮಿಕೆಯ ಪ್ರಮುಖ ಕೇಂದ್ರ ಎಂಬ ಹೆಗ್ಗಳಿಕೆಗೂ ಕೂಡ ಧನಂಜಯ ಪಾತ್ರ ಆಗಿರೋದು ವಿಶೇಷ. ಜೊತೆಗೆ ಈ ಒಂದು ಧನಂಜಯನ ಕಾವಡಿ ಬಂದು ರಾಜಣ್ಣ ಆಗಿದ್ದರೆ, ಮಾವುತ JC Bhaskar ಆಗಿರ್ತಾರೆ. ಒಟ್ಟಾರೆ ಧನಂಜಯ ಕೂಡ ಈ ಒಂದು ದಸರಾದಲ್ಲಿ, ಈ ಬಾರಿಯ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದು, ಎಲ್ಲರ ಕಣ್ಮನ ಸೆಳೆಯೋದ್ರಲ್ಲಿ ಸಂದೇಹ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, nannuru, mysuru.